Hi everyone, welcome back to my YouTube channel. So ಇವತ್ತು ಮಾರ್ನಿಂಗ್ ನನ್ನ ರೊಟೀನ್ ತೋರಿಸ್ತಾ ಇದ್ದೀನಿ, ಅಂದರೆ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೇಸಿಗೆ ಆಗಿರೋದ್ರಿಂದ ತುಂಬಾ ಬಿಸಿಲು, ಪಾಪ ಗಿಡಗಳೆಲ್ಲ ಎಷ್ಟು ನೀರು ಹಾಕಿದ್ರೂ ಫುಲ್ ಒಂದು 10-15 ಮಿನಿಟ್ಸ್ಗೆ ಫುಲ್ ಎಲ್ಲ ಹೀರ್ಕೊಂಬಿಡುತ್ತೆ ನೀರು, ಅಷ್ಟು ಬಿಸಿಲು. ಆ್ಯಂಡ್ ಮನುಷ್ಯರಿಗೆ ನೀರು ಎಷ್ಟು ಇಂಪಾರ್ಟೆಂಟೋ ಹಂಗೆ ಗಿಡ ಮರ ಪ್ರಾಣಿಗಳಿಗೂ ತುಂಬಾ ನೀರು important, especially in summer. So please take care of them ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗಿನ್ನೂ ಯಾವ ಥರ ವ್ಲಾಗ್ಸ್ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಓಕೆನಾ? ಸೊ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ವರುಣ್ಗೆ ಓಟ್ಸ್ ಸ್ಮೂದಿ ಮಾಡ್ತಾಯಿದ್ದೀನಿ. ನಾನಿವತ್ತು ಓಟ್ಸ್ ನಮ್ಮ ಮನೇಲಿ ಖಾಲಿಯಾಗಿದೆ, ಅಂದರೆ ನಾನು ಯೂಶ್ವಲಿ ಪ್ಲೇನ್ ಓಟ್ಸ್ನ ಯೂಸ್ ಮಾಡ್ತೀನಿ. ಬಟ್ ಇವತ್ತು ನಮ್ಮ ಮನೇಲಿ ಓಟ್ಸ್ ಖಾಲಿ ಆಗಿರೋದ್ರಿಂದ ಮ್ಯೂಸ್ಲಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಮ್ಯೂಸ್ಲಿನಾದರೂ ಆ್ಯಡ್ ಮಾಡ್ಬೋದು, ಓಟ್ಸ್ ಆದರೂ ಆ್ಯಡ್ ಮಾಡ್ಬೋದು, ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಆ್ಯಂಡ್ ಇದನ್ನು ನಾನು ಒಂದು 10 ನಿಮಿಷ ವಾಟರ್ ಹಾಕಿ ಸೋಕ್ ಮಾಡೋಕ್ಕೆ ಬಿಟ್ಬಿಡ್ತೀನಿ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ಕೆಟಿಂದ ಸ್ವಲ್ಪ ಐಟಮ್ಸ್ ಕೂಡ ನಾನು ಆರ್ಡ್ರ್ ಮಾಡಿದ್ದೆ, ಆ್ಯಪಲ್ಸ್ ಮತ್ತು ಏನೇನು ಆರ್ಡ್ರ್ ಮಾಡಿದ್ದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನನಗೆ ಪರ್ಸ್ನಲಿ ಆ್ಯಪಲ್ಸ್ ಯಾಕೋ ಇಷ್ಟ ಆಗಿಲ್ಲ, ಒಂದು ಸ್ವಲ್ಪ ರಾ ಇತ್ತಂತ ಅನಿಸುತ್ತೆ. ಮೇಲೆ ನೋಡೋಕ್ಕೆ ಮಾತ್ರ ರೆಡ್ಡಿಶ್ ಆಗಿತ್ತು, but when I peel it ಅಲ್ವಾ, ಸೊ ಅಲ್ಲಿ ಫುಲ್ ಒಂಥರ ಗ್ರೀನ್ ಗ್ರೀನ್ ಅಂತ ನನಗೆ ಅನಿಸ್ತಾ ಇತ್ತು. So it means it is raw ಅಂತ ಅಂದ್ಕೊಂಡೆ. It's okay, apple is apple, use ಮಾಡಲೇಬೇಕು. ಸೊ ಈ ಥರ ಒಂದು ಆ್ಯಪಲ್ ಫ್ರೆಶ್ ಇತ್ತು, ಚೆನ್ನಾಗಿತ್ತು. ಬಟ್ ಪೀಲ್ ಮಾಡಿದಾಗ ನನಗೆ ನೋಡ್ತಿರ್ಬೋದು ಒಂಥರ ಗ್ರೀನಿಶ್, ಅಂದರೆ ಕಾಯಿ ಥರ ಅನ್ನಿಸ್ತಾ ಇತ್ತು. ನಾನೇನು ಮಾಡ್ತೀನಿ ಅಂದರೆ ಆ್ಯಪಲ್ನ ಯಾವಾಗಲೂ ಈ ಥರ ಪೀಲ್ ಮಾಡಿಬಿಡ್ತೀನಿ. ಯಾಕೆ ಅಂದರೆ ವ್ಯಾಕ್ಸ್ ಅನ್ನೋದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ ನಮ್ಮ ಹೆಲ್ತ್ಗೆ. ಸೊ ತುಂಬಾ ವ್ಯಾಕ್ಸ್ ಹಾಕಿರ್ತಾರೆ ಆ್ಯಪಲ್ಸ್ ಮೇಲೆ ಎಸ್ಪೆಷಲಿ. ನೀವು ಒಂದು ಸಲ ಯಾವತ್ತಾದರೂ ಫ್ರೀ ಇದ್ದಾಗ ಒಂದು ಆ್ಯಪಲ್ನ ನೀವು ಎಷ್ಟೇ ಚೆನ್ನಾಗಿ ತೊಳೆದು ಒಂದು ನೈಫ್ ಅಥವಾ ಏನಾದರೂ ತಗೊಂಡು ಅದ್ರ ಮೇಲೆ ವ್ಯಾಕ್ಸ್ನ ರಿಮೂವ್ ಮಾಡಿದ್ರೆ ಎಷ್ಟು ವ್ಯಾಕ್ಸ್ ಬರುತ್ತೆ ಅಂದರೆ ತೆಗಿತಾ ಇದ್ದರೆ ಅದು ಬರ್ತಾನೆ ಇರುತ್ತೆ. ಸೊ ಅಷ್ಟೊಂದು ವ್ಯಾಕ್ಸು ನಮ್ಮ ಬಾಡಿಗೆ ಹೋದರೆ ನಮ್ಮ ಹೆಲ್ತ್ ಏನಾಗಬೇಕು ಅಂತ ಒಂದು ಸಲ ಯೋಚನೆ ಮಾಡಿದ್ರೆ ಭಯ ಆಗುತ್ತೆ. ಸೊ ಏನಕ್ಕೆ ರಿಸ್ಕೇ ಬೇಡ ಅಂದ್ಬಿಟ್ಟು ನಾನು ರಿಮೂವ್ ಮಾಡಿಬಿಡ್ತೀನಿ. I know apple peel ಮಾಡಬಾರ್ದು, ಆ್ಯಪಲ್ ಸಿಪ್ಪೆಯಲ್ಲೇ ತುಂಬ ಬೆನಿಫಿಟ್ಸ್ ಇರೋದು, ಅಂದರೆ ಹೈ ಫೈಬರ್ ಕಂಟೆಂಟ್ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನಗೆ ವ್ಯಾಕ್ಸ್ ನೋಡಿದಾಗಿಂದ ನಾನು ಯಾವತ್ತೂ ಆ್ಯಪಲ್ಸ್ ಹತ್ರ ಡೈರೆಕ್ಟಾಗಿ ಯೂಸೇ ಮಾಡಲ್ಲ ಆ್ಯಂಡ್ ತಿನ್ನೋದು ಇಲ್ಲ. ಸೊ ಈಗ ಸೋಕ್ ಮಾಡಿದ್ನಲ್ಲ ಮ್ಯೂಸ್ಲಿ 10 ನಿಮಿಷ, ಅದನ್ನು ನೀರನ್ನ ನಾನು ಹಾಕ್ಬಿಡ್ತೀನಿ ಆಚೆ. ಹಾಕಿ ಈಗ ಆ್ಯಪಲ್ನ ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ಹಾಕೋತಿದ್ದೀನಿ ಕಂಪ್ಲೀಟಾಗಿ. ಆ್ಯಂಡ್ ನಾನಿಲ್ಲಿ ಸ್ವೀಟ್ನರ್ಗೋಸ್ಕರ ಡೇಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಈವನ್ ಹನಿ ಕೂಡ ಹಾಕ್ಕೋಬೋದು, but I don't prefer sugar ಮತ್ತು ಜಾಗ್ರಿ. ಎರಡು ಕೂಡ equal amount of sweetness and sugar content ಇರುತ್ತೆ. ಸೊ ಅದರಿಂದ ನಾನು ಇದಕ್ಕೆ ಡೇಟ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಬಿಗ್ ಬಾಸ್ಕೆಟಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದೆ. ಚೆನ್ನಾಗಿತ್ತು. ಲಯನ್ ಡೇಟ್ಸ್ ಇದು, ಸೀಡ್ಸ್ ಎಲ್ಲ ತೆಗ್ದ್ಬಿಟ್ಟಿರ್ತಾರೆ, ಚೆನ್ನಾಗಿರುತ್ತೆ. ಒಂದು ಇದನ್ನು ಅಷ್ಟೇ ಒಂದು 10-15 ನಿಮಿಷ ಸೋಕ್ ಮಾಡಿಬಿಟ್ರೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಆ್ಯಂಡ್ ನಿಮಗೆ ಗ್ರೈಂಡ್ ಮಾಡೋಕ್ಕೂ ಅಷ್ಟೇ ತುಂಬಾ ಈಸಿ ಆಗುತ್ತೆ. ಸೊ ನಾನಿಲ್ಲಿ ಒಂದು 3ರಿಂದ 4 ಡೇಟ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ವಾಟರ್ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಈ ಥರ ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಮ್ಯೂಸ್ಲಿ, what ever, oats ಮತ್ತು ಫ್ರೂಟು ಮತ್ತು ಅದೆಲ್ಲ ನುಣ್ಣಕ್ಕಾದ್ಮೇಲೆ ನಾನು ಇದಕ್ಕೆ ಒಂದು ಹಾಫ್ ಗ್ಲಾಸಷ್ಟು ಮಿಲ್ಕನ್ನು ಹಾಕ್ಕೋತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೋಬೋದು, ಸ್ಮೂದಿ ಟೆಕ್ಸ್ಚರಲ್ಲಿ ಯಾವ ಥರ ಬೇಕೋ ಆ ಥರ. Almond milk, soya milk, anything, coconut milk ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ನಾರ್ಮಲ್ ಮಿಲ್ಕೇ ಯೂಸ್ ಮಾಡಿದ್ದೀನಿ. ಆ್ಯಂಡ್ ವರುಣ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು, ಆಮ್ಲೆಟ್ ಮತ್ತು ಸ್ಮೂದಿ. ಸಖತ್ ಯಮ್ಮಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. And also it is very healthy. So ಝೆಪ್ಟೋಯಿಂದ items ಬಂತು, ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ. ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನು ಆರ್ಡ್ರ್ ಮಾಡಿದ್ದೀನಿ. ಆ್ಯಂಡ್ ಯಾವ ಥರ ಇಟ್ಟರೂ ಕರ್ಬೇವಿನ ಸೊಪ್ಪು ಒಣಗೋಗುತ್ತೆ. ನಿಮ್ಗೆ ಯಾರಿಗಾದ್ರೂ ಟಿಪ್ಸ್ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಫ್ರೆಶ್ಶಾಗಿ ಕರ್ಬೇವಿನ ಸೊಪ್ಪನ್ನ ಹೆಂಗೆ ಇಡೋದು ಅಂತ. ಆ್ಯಂಡ್ ನಾನಿಲ್ಲಿ ರೆಡ್ ಕಲರ್ ದಂಟಿನ ಸೊಪ್ಪು ಬರುತ್ತಲ್ಲ, ಅದನ್ನು ಕೂಡ ಆರ್ಡ್ರ್ ಮಾಡಿದ್ದೆ, ಫ್ರೆಶ್ ಆಗಿತ್ತು. ಆ್ಯಂಡ್ ಕರ್ಡ್ ಬೇಕಿತ್ತು, ಸ್ವಲ್ಪ ಕರ್ಡ್ ಆರ್ಡ್ರ್ ಮಾಡಿದ್ದೆ. Milk around 3 packets order ಮಾಡಿದ್ದೆ. ಒಂದು ಪ್ಯಾಕೆಟ್ ನಾನು ಆಲ್ರೆಡಿ ಆವಾಗಲೇ ಯೂಸ್ ಮಾಡಿಕೊಂಡೆ. ಸೊ ಇನ್ನು 2 ಪ್ಯಾಕೆಟ್ಸ್ ಇತ್ತು. ಆ್ಯಂಡ್ ಮಸ್ಕ್ ಮೆಲನ್ ಆರ್ಡ್ರ್ ಮಾಡಿದ್ದೆ, ಯಾಕೋ ಡ್ಯಾಮೇಜ್ ಅಂತ ಅನ್ನಿಸ್ತು. ಬಟ್ ನನಗೆ ಆಮೇಲೆ ಏನಾಗಲ್ಲ ಬಿಡು, ಸ್ವಲ್ಪ ಹಣ್ಣಾಗಲಿ ಅಂತ ಇಟ್ಟರೆ ಅಲ್ಲಿ ತೂತು ಬಿದ್ದು ಫುಲ್ ಎಲ್ಲ ಲೀಕ್ ಆಗ್ತಾಯಿತ್ತು, ಸ್ಮೆಲ್ ಬರ್ತಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ಸಮ್ಟೈಮ್ಸ್ ಬಿಟ್ಬಿಟ್ಟೆ. ಆ್ಯಂಡ್ ಕ್ಯಾಬೇಜ್ ಕೂಡ ಆರ್ಡ್ರ್ ಮಾಡಿದ್ದೆ. ಈ ಕ್ಯಾಬೇಜ್ ಬರೀ 10 ರುಪೀಸ್ ಅಷ್ಟೇ, ತುಂಬ ದೊಡ್ಡದಾಗಿ ಕೊಟ್ಟಿದ್ದರು. ಪಾಲಕ್ ಸೊಪ್ಪನ್ನು ಕೂಡ ಆರ್ಡ್ರ್ ಮಾಡಿದೆ. ಯೂಶ್ವಲಿ ಪಾಲಕ್ ಸೊಪ್ಪನ್ನ ಈ ಥರ ಕವರಲ್ಲಿ ಕೊಡ್ತಾಯಿದ್ರು, ಬಟ್ ಇವತ್ತೇನೋ ಈ ಥರ ಪೇಪರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅಷ್ಟು ನನಗೆ ಸ್ಯಾಟಿಸ್ಫೈ ಆಗಿಲ್ಲ. ಓಕೆ, ಫ್ರೆಶ್ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಫ್ರೆಶ್ ಬರುತ್ತೆ, ಸಮ್ಟೈಮ್ ಬರಲ್ಲ. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಕೂಡ ಆರ್ಡ್ರ್ ಮಾಡಿದ್ದೆ. ಪಾಲಕ್ ಸೊಪ್ಪು ಇದ್ರಲ್ಲಿ ಏನಂದರೆ ಒಂದು ಮೇನ್ ಥಿಂಗು, ನೀಟಾಗಿ ಮಣ್ಣೆಲ್ಲ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ, ನಮಗೇನು ಎಕ್ಸ್ಟ್ರಾ ಕೆಲಸ ಇರಲ್ಲ. ಆ್ಯಂಡ್ ತೊಂಡೆಕಾಯಿ ಕೂಡ ಆರ್ಡ್ರ್ ಮಾಡಿದ್ದೆ 1/4 kg. And onions, ಅಷ್ಟೇ. ನನಗೆ ಒಂದು ಬಿಸ್ಕೆಟ್ ಬೇಕಿತ್ತು ನ್ಯೂಟ್ರಿ ಚಾಯ್ಸ್ದು. ನಾನು ತಿಂದರೆ ಇದೊಂದೇ ಬಿಸ್ಕೆಟೇ ತಿನ್ನೋದು, ನನಗೆ ಇನ್ಯಾವುದು ಇಷ್ಟ ಆಗೋಲ್ಲ. ಇದು ನೀಟಾಗಿ ಡೈಜೆಸ್ಟ್ ಆಗುತ್ತೆ, ಯಾವುದೇ ರೀತಿ ಬ್ಲೋಟಿಂಗ್ ಆ ಥರ ಎಲ್ಲ ಆಗಲ್ಲ. ಸೊ ಮಧ್ಯಾಹ್ನಕ್ಕೆ ನಾನಿಲ್ಲಿ ಕ್ವಿಕ್ಕಾಗಿ ಒಂದು ಸಾಂಬಾರನ್ನ ತೋರಿಸ್ಕೊಡ್ತೀನಿ ನಿಮಗೆ. ಹುಳಿ ಸೊಪ್ಪು ಅಂದರೆ ಸೊಪ್ಪಿನ ಹುಳಿ ಅಂತಲೂ ಕರೀತಾರೆ. ಇದು ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಅದಾದಮೇಲೆ ಸಣ್ಣ ಈರುಳ್ಳಿ ಬರುತ್ತಲ್ಲ ಅದನ್ನು ಒಂದು 5 ತೊಗೊಂಡು, ಒಂದು 2 ಮೀಡಿಯಮ್ ಸೈಜ್ ಹುಳಿ ಟೊಮ್ಯಾಟೊ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಇದನ್ನು ತುಂಬ ಥರ ಮಾಡ್ತಾರೆ. ಇದು quick and easy and tasty ಆಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಆ್ಯಂಡ್ ಹೇಗೆ ಬರುತ್ತಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ, ಸ್ವಲ್ಪ ಹಾಗೆ ಫ್ರೈ ಮಾಡ್ತಾಯಿದ್ದಾಗ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆನ ನೆನೆಸಿಟ್ಕೊಂಡಿದ್ದೆ, ತೊಗರಿಬೇಳೆ. ನೀವು ಇದ್ರ ಜೊತೆಗೆ ಮೈಸೂರು ಬೇಳೆ ಅಂತಾರಲ್ಲ ಅದನ್ನಾದರೂ ಹಾಕ್ಕೋಬೋದು, ಇಲ್ಲ ಹೆಸರು ಬೇಳೆ ಅಂತಾರಲ್ಲ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ತೊಗರಿಬೇಳೆ ಮಾತ್ರನೇ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ಇದಕ್ಕೆಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಪಾಲಕ್ ಸೊಪ್ಪನ್ನು ನಾನು ಈ ಥರ ಡೈರೆಕ್ಟಾಗಿ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ನೀಟಾಗಿ ಟೊಮ್ಯಾಟೊ, ಆನಿಯನ್, ಬೇಳೆ ಜೊತೆಲ್ಲ ಮಿಕ್ಸ್ ಮಾಡಬೇಕು. ಒಂದು ಸಲ ಆ್ಯಕ್ಚುಲಿ ಸೊಪ್ಪಿನ ಸಾರನ್ನ ನಾನು ಸ್ಮ್ಯಾಶ್ ಮಾಡಿಬಿಟ್ಟು ಕೂಡ ಮಾಡ್ತೀನಿ, ಬಟ್ ಇದು ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂತಹ ಸಾಂಬಾರು. ರೈಸ್ಗೆ, ಮುದ್ದೆಗೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ, ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಸೊಪ್ಪೆಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ನಾನಿಲ್ಲಿ ಸಾಂಬಾರು ಪೌಡರ್ನ ಹಾಕ್ಕೋತಾ ಇದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಚಿಕ್ಕ ಸ್ಪೂನಲ್ಲಿ ಸಾಂಬಾರು ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ನಮ್ಮಮ್ಮನೇ ಮಾಡಿಕೊಟ್ಬಿಡ್ತಾರೆ. ಸೊ ಅದೇ ಸಾಂಬಾರು ಪೌಡರ್ ನೀವೇನು ಬೇಳೆ ಸಾರು, ಹುಳಿ ಸಾರಿಗೆಲ್ಲ ಯೂಸ್ ಮಾಡ್ತೀರಲ್ವ, ಅದೇ ಸಾಂಬಾರು ಪೌಡರ್ನ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ವಾಟರ್ನ ಹಾಕ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ಸಾಂಬಾರಿಗೆ ನಿಮಗೆ ಎಷ್ಟು ಥಿಕ್ನೆಸ್ ತುಂಬ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಕ್ಕಿದ್ದರೂ ಓಕೆ, ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟನ್ನು ನೀರನ್ನ ಹಾಕ್ಕೊಂಡು ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ನೀರನ್ನ ಹಾಕ್ಕೋತಾ ಇದ್ದೀನಿ. ಹುಣಸೆಹಣ್ಣು ನೀರು ಹಾಕೋದ್ರಿಂದ ಇದಕ್ಕೆ ಮೇನ್ ಇದೇ ಇಂಗ್ರೀಡಿಯೆಂಟ್ಸು. ನಾವು ಇದನ್ನು ಸೊಪ್ಪಿನ ಸಾಂಬಾರು ಅಂತ ಕರೆಯಲ್ಲ, ಸೊಪ್ಪಿನ ಹುಳಿ ಅಂತ ಕರಿತೀವಿ. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ನಾನು ನಿಂಬೆಹಣ್ಣು ಸೈಜ್ಗಿಂತ ಒಂದೆರಡು ಸೈಜ್ ಕಡಿಮೆ ಇರೋಷ್ಟು ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಈಗ ನಾನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಂಡ್ ಸಾಲ್ಟ್ ಎಲ್ಲ ಕರೆಕ್ಟಾಗಿದೆಯಾ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಒಂದು 4 ವಿಷಲ್ ಬಿಟ್ಟರೆ ನಮಗೆ ಈ ಥರ ಆಗಿರುತ್ತೆ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಯಾವುದೇ ರೀತಿ ಸ್ಮ್ಯಾಶ್ ಮಾಡಲ್ಲ. ಇದು ನಿಮಗೆ ರೈಸ್ ಮತ್ತು ಮುದ್ದೆ ಎಲ್ಲದ್ರ ಜೊತೆಯೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತಿನ್ನಬೇಕಾದ್ರೆ ನಿಮಗೆ ಅದು ಮಧ್ಯೆ ಮಧ್ಯೆ ಸೊಪ್ಪು ಕೂಡ ಸಿಗುತ್ತೆ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ, ಹೇಗೆ ಬಂದಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಸಾಕಷ್ಟು ವೀಡಿಯೋಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. See in the next video. Bye.